ಯಾಕೆಂದ್ರೆ ನಮ್ ದೇಶಕ್ಕೆ ಒಂದು ತಾಕತ್ ಕೊಡುವಂತ ಕೆಲಸ ಮಾಡ್ತಿದ್ದಾರೆ. ಆ ತಾಕತ್ತು ನೂರ ಮೂವತ್ತು ಕೋಟಿ ಜನರಿಗೂ ಬರುತ್ತೆ, ಯಾವ ಜಾತಿ ಭೇದನೂ ಇಲ್ಲ. ಅಕಸ್ಮಾತ್ ಯಾರಾದ್ರೂ ಜಾತಿ ಕಾರಣಕ್ಕೆ, ಧರ್ಮದ ಕಾರಣಕ್ಕೆ ಮೋದಿನ ವಿರೋಧಿಸಿದ್ರೆ ಉಂಡು ಮನೆಯ ದ್ರೋಹ ದ್ರೋಹ ಬಗೆಯೋದು ಅಥವಾ ಹಳ್ಳಿನಲ್ಲಿ ಹೇಳ್ತಾರಲ್ಲ ತಾಯ್ಗಂಡ್ರು ಅಂತಲ್ಲ, ಆ ಆ ಲೆಕ್ಕ. ಯಾಕೆಂದ್ರೆ ತನ್ನ ಯಾವುದೇ ಯೋಜನೆನಲ್ಲಿ ಯಾವುದೇ ಯೋಜನೆ ತಾರತಮ್ಯ ಮಾಡಿಲ್ಲ. ಹಿಂದೂ ಮುಸ್ಲಿಂ ಕ್ರೈಸ್ತ ಅಂತ ತಾರತಮ್ಯ ಮಾಡಿದಾರ. ಅಕಸ್ಮಾತ್ ಯಾರಾದ್ರೂ ಇವನ್ ಹಿಂದೂ ಇವನ್ ಮುಸ್ಲಿಂ ಕ್ರೈಸ್ತ ಅಂತ ಬಿಜೆಪಿಗೆ ಓಟ್ ಹಾಕಲ್ಲ ಅಂತ ಯೋಚನೆ ಮಾಡಿದ್ರೆ ಅದು ಅದಕ್ಕೊಂತರ ಒಂಥರ ತಾಯ್ಗಂಡ್ ಕೆಲಸನೇ ಅದು, ಅದೇ ಕೆಲಸ ಅದು. ಯಾಕೆಂದ್ರೆ ಇವ್ರೇನ್ ದ್ರೋಹ ಮಾಡಿಲ್ಲ, ಯಾವ ದ್ರೋಹನೂ ಮಾಡಿಲ್ಲ. ಗ್ಯಾಸ್ ಕೊಡ್ಬೇಕಾದ್ರೆ ಜಾತಿ ಮೇಲೆ ಕೊಡಲ್ಲ ಅಂತ ಏನಾರು ಹೇಳಿದ್ರ? ಫ್ರೀ ಗ್ಯಾಸ್ ತಗೊಳ್ಬೇಕಾದ್ರೆ ಕ್ಯೂ ಹಚ್ಚಿ ನಿಂತ್ಕೊಂಡು ತಗೊಂಡ್ರು. ಮೋದಿ ಆಯುಷ್ಮಾನ್ ಭಾರತ್ ಲಾಭ ಪಡ್ಕೋತಿರೋದು ಯಾರು ಅಂತ ನಿಮಗೆ ಗೊತ್ತು. ಓಟ್ ಹಾಕಕ್ ಮೋದಿ ಬೇಡ ಅಂತ ಹೇಳಿದ್ರೆ ದೇವ್ರ ಮೆಚ್ತಾನ? ಅವ್ರ ಮನೆ ಬಿಲ್ಲು ಮೂರುವರೆ ಲಕ್ಷ ಆಯ್ತು, ಮೋದಿ ಆಯುಷ್ಮಾನ್ ಭಾರತದಿಂದ ಬಂತು ತಗಂತಾರೆ. ಇಲ್ಲಿ ಓಟ್ ಹಾಕಕ್ಕಿಲ್ಲ ಅಂತ ಹೇಳಿದ್ರೆ ಯಾವ್ದಾದ್ರು ತಾರತಮ್ಯ ಮಾಡಿದಾರಾ? ಹಾಗಾಗಿ ಯಾರಿಗೂ ತಾರತಮ್ಯ ಮಾಡಿಲ್ಲ, ದೇಶದ ಸಲುವಾಗಿ ಯೋಚನೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ದೇಶ ಉಳಿಸ್ಕೊಳ್ಳೋ ಚುನಾವಣೆ ಇದು, ದೇಶಕ್ಕೆ ತಾಕತ್ ಕೊಡೋ ಚುನಾವಣೆ ಇದು. ಆ ಆ ಕಾರಣಕ್ಕೋಸ್ಕರ ಬಿಜೆಪಿಗೆ ಓಟ್ ಹಾಕ್ಬೇಕು ಅಂತ ಹೇಳಿ ಮುಂದಿನ ದಿನ ಪರ್ಮಿಷನ್ ಮೂರು ಗಂಟೆ.
ಅಸಲಿ ನಕಲಿಗಳ ನಡುವೆ ನಡೆಯುವಂತಹ ಚುನಾವಣೆ. ಬಹಳ ನೋವಿನಿಂದ ಹೇಳ್ತೀನಿ ನಾನು, ಖಂಡಿಸ್ತೀನಿ ನಾನು. ಬಿ ಜೆ ಪಿಯ ಜನರಲ್ ಸೆಕ್ರೆಟರಿ ಆಗಿರ್ತಕ್ಕಂಥ ಸಿ ಟಿ ರವಿಯವರು ಚಿಕ್ಕಮಂಗ್ಳೂರಿನಲ್ಲಿ ಮಾತಾಡುವಾಗ ಹೇಳ್ತಾರೆ, ಯಾರು ಜಾತಿ ರಾಜಕಾರಣಕ್ಕೆ, ಧರ್ಮ ರಾಜಕಾರಣಕ್ಕೆ ಮೋದಿಯವರಿಗೆ ಚುನಾವಣೆಯಲ್ಲಿ ಮತ ಹಾಕಲ್ವೋ ಅವರು ತಾಯಿ ಗಂಡ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇದು ಯಾವ ಸಂಸ್ಕೃತಿ ರೀ? ಸೀರಿಯಸ್ ಆಗಿ ಹೇಳಿ. ನಾವು ನಾವೆಲ್ಲಿದ್ದೀವಿ? ಮೋದಿಗೆ ಓಟು ಹಾಕಲಿಲ್ಲ ಅಂತಂದರೆ ತಾಯಿ ಗಂಡರಾಗ್ಬೇಕಾ ನಾವು? ನೀವ್ಯಾಕ್ರಿ ನಮ್ಮ ಹೆಣ್ಣು ಮಕ್ಕಳನ್ನೇ ಹೆಸರು ತೆಗಿಬೇಕು? ನಿಮ್ಮ ತಾಯಿಗೆ ಹೇಳ್ಕೊಳಿಬೇಕಾದ್ರೆ ನಿಮ್ಮ ತಾಯಿ ಹೇಳಿದ್ರು ಕೂಡ ನಾನು ಖಂಡಿಸ್ತೇನೆ. ಆಕೆಯೂ ದೇಶದ ಒಂದು ಹೆಣ್ಣು ಮಗಳು. ತನ್ನ ತಾಯಿಗೆ ಹೋಲಿಸುವಂತ ರೀತಿ ಇದೆ ಅಲ್ಲ. The clippings ನಿಮಗೆ ಬೇಕು ಅಂದ್ರೆ ನಾನು ಇವಾಗ ತೋರಿಸ್ತೇನೆ, ನಿಮಗೆ ಕೊಡ್ತೇನೆ ನಾನು. ನೀವು ನೀವುಗಳು ನೋಡ್ಬೋದು ಅದನ್ನ, ನೀವು ನೀವು ಪ್ಲೇ ಮಾಡಿ ನೋಡಿ ಆ ರೀತಿಯಾದಂಥ ಮಾತು.
ಮತ್ತೆ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋದು ಅವ್ರಿಗೇನೋ ಆಸೆ ಇದೆ ಅಂತ ಅಲ್ಲ. ಆ ಮನುಷ್ಯ ಹದಿನೆಂಟು ಗಂಟೆ ಕೆಲಸ ಮಾಡೋನು, ಅವ್ರಿಗೇನೋ ಆಸೆ ಇರುತ್ತೆ. ಆದ್ರೆ ದೇಶ ಅವ್ರಿಗಿರೋದು ಆಸೆ ಒಂದೇನೆ, ನಮ್ ದೇಶ ಜಗತ್ತಿನಲ್ಲೇ ಸರ್ವಶಕ್ತಿಶಾಲಿ ರಾಷ್ಟ್ರ ಆಗ್ಬೇಕು ಅಂತ ಹೇಳಿ. ನೀವು ಐದು ವರ್ಷ ಅಧಿಕಾರ ಕೊಟ್ರಿ, ಹದಿನಾಲ್ಕನೇ ಸ್ಥಾನದಿಂದ ಆರನೇ ಸ್ಥಾನಕ್ಕೆ ಬಂತು ಆರ್ಥಿಕ ಶಕ್ತಿಶಾಲಿ ರಾಷ್ಟ್ರವಾಗಿ. ಇನ್ನೊಂದು ಐದು ವರ್ಷಕ್ಕೆ ಒನ್ ಇಷ್ಟು ತ್ರೀನಲ್ಲಿ ಬರ್ತೀವಿ, ಒನ್ ಇಷ್ಟು ತ್ರೀನಲ್ಲಿ ಬರ್ತೀವಿ, ಒಂದೋ ಎರಡೋ ಮೂರಲ್ಲಿ ಬರ್ತೀವಿ ಇನ್ನೊಂದು ಐದು ವರ್ಷಕ್ಕೆ. ಇದು ಬದಲಾವಣೆ. ಯಾಕೆಂದ್ರೆ ನಮ್ಮ ದೇಶಕ್ಕೆ ಒಂದು ತಾಕತ್ ಕೊಡುವಂತ ಕೆಲಸ ಮಾಡ್ತಿದ್ದಾರೆ. ಆ ತಾಕತ್ತು ನೂರ ಮೂವತ್ತು ಕೋಟಿ ಜನರಿಗೂ ಬರುತ್ತೆ, ಯಾವ ಜಾತಿ ಭೇದನೂ ಇಲ್ಲ. ಅಕಸ್ಮಾತ್ ಯಾರಾದ್ರೂ ಜಾತಿ ಕಾರಣಕ್ಕೆ, ಧರ್ಮದ ಕಾರಣಕ್ಕೆ ಮೋದಿನ ವಿರೋಧಿಸಿದ್ರೆ ಉಂಡು ಮನೆಗೆ ದ್ರೋಹ ದ್ರೋಹ ಬಗೆಯೋದು ಅಥವಾ ಹಳ್ಳಿನಲ್ಲಿ ಹೇಳ್ತಾರಲ್ಲ ತಾಯ್ಗಂಡ್ರು ಅಂತಲ್ಲ, ಆ ಆ ಲೆಕ್ಕ. ಯಾಕೆಂದ್ರೆ ತನ್ನ ಯಾವುದೇ ಯೋಜನೆ ಯಾವುದೇ ಯೋಜನೆ ತಾರತಮ್ಯ ಮಾಡಿಲ್ಲ. ಹಿಂದೂ ಮುಸ್ಲಿಂ ಕ್ರೈಸ್ತ ಅಂತ ತಾರತಮ್ಯ ಮಾಡಿದಾರ. ಅಕಸ್ಮಾತ್ ಯಾರಾದ್ರೂ ಇವನ್ ಹಿಂದೂ ಇವನ್ ಮುಸ್ಲಿಂ ಕ್ರೈಸ್ತ ಅಂತ ಬಿಜೆಪಿ ವೋಟ್ ಹಾಕಲ್ಲ ಅಂತ ಯೋಚನೆ ಮಾಡಿದ್ರೆ ಅದು ಅದಕ್ಕೊಂದ್ರ ಒಂಥರ ತಾಯ್ಗಂಡ್ ಕೆಲಸನೇ ಅದು, ಅದೇ ಕೆಲಸ ಅದು. ಯಾಕೆಂದ್ರೆ ಇವರೇನು ದ್ರೋಹ ಮಾಡಿಲ್ಲ, ಯಾವ ದ್ರೋಹನೂ ಮಾಡಿಲ್ಲ. ಗ್ಯಾಸ್ ಕೊಡ್ಬೇಕಾದ್ರೆ ಜಾತಿ ಮೇಲೆ ಕೊಡಲ್ಲ ಅಂತ ಏನಾರು ಹೇಳಿದ್ರ?
ಈ ವ್ಯಕ್ತಿಯನ್ನ ನಾವು ಏನು ಹೇಳಬೇಕು ಹೇಳಿ? ನಾಲ್ಗೆನ ಚಪ್ಲಿನ? ಮನುಷ್ಯನಿಗೆ ನಾಲ್ಗೆ ಕೊಟ್ಟಿರ್ತಾರೆ, ಆದ್ರೆ ನಾಲ್ಗೆಯನ್ನ ಚಪ್ಪಲಿ ಮಾಡ್ಕೊಳ್ತಾರಲ್ಲ, ಹೆಣ್ಣನ್ನ ಇಷ್ಟು ಲಘುವಾಗಿ ಅವರು ಆಲೋಚನೆ ಮಾಡ್ತಾರಲ್ಲ, ಇವ್ರು ಯಾವ ಈ ದೇಶದ ಬಗ್ಗೆ ಇವ್ರು ಯಾವ ಚಿಂತನೆ ಮಾಡ್ತಾರ್ರಿ? ಖಂಡಿತವಾಗ್ಲೂ ಮಾಡ್ತೀವಿ, ಇದು ಮಾತ್ರ ನಾವು ಖಂಡಿತವಾಗ್ಲೂ ಮಾಡ್ತೀವಿ. ಒಂದೆರಡು ಪುಸ್ತಕಗಳನ್ನು ಕೂಡ ಕಳಿಸ್ತೀವಿ, ನಿಮ್ಮ ಮೂಲಕ ನಾವು ಹೇಳ್ತೀವಿ. ಈಗ ಸ್ವಲ್ಪ ಕಲ್ಚರ್ನ ಅವ್ರು ಅಡಾಪ್ಟ್ ಮಾಡ್ಕೊಳ್ಳಿ, ಭಾಷೆಗೆ ಬಾ ಬೀಗ ಹಾಕೊಳ್ಳೋಕೆ ಹೇಳಿ, ಅವ್ರು ಒಳ್ಳೆ ಭಾಷೆಗಳನ್ನು ಬಳಸಕ್ಕೆ ಹೇಳಿ. ಈ ದೇಶದಲ್ಲಿ ಬೈಯೋದಾದ್ರೆ ಗಂಡಸರವ್ರ ಅಪ್ಪನ ಇಟ್ಕೊಂಡು ಮಾತಾಡ್ಲಿ, ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ಬೇಕಾದ್ರೆ ಹುಷಾರಾಗಿ ಮಾತಾಡ್ಲಿ.
ಎರಡು.
ನಮ್ಮಮ್ಮ ಅಂದ್ರೆ ನಂಗಿಷ್ಟ ಅಂತ ಒಂದು ಪುಸ್ತಕ, ಇನ್ನೊಂದು ಪುಸ್ತಕ ಅಮ್ಮ ಹೇಳಿದ ಎಂಟು ಸುಳ್ಳುಗಳು.
ಅಮ್ಮ ಹೇಳಿದ ಇದನ್ನು ಸಿಟಿ
ಇದು ಸಣ್ಣದರಲ್ಲಿ ಮಕ್ಕಳಿಗಾಗಿ ತಾಯಿಯಂದರು ಹೇಳುವಂಥ ಈ ನೀತಿ ಕಥೆಗಳನ್ನು ಒಳಗೊಂಡಂಥ ಈ ಎರಡು ಪುಸ್ತಕಗಳನ್ನು, ಅಮ್ಮನ ಪ್ರೀತಿ, ತಾಯಿತನ ಮತ್ತು ಈ ದೇಶ ಮಾತೃತ್ವವನ್ನು ಹೊಂದಿದಂಥ ರಾಷ್ಟ್ರ, ಅದರಿಂದಾಗಿ ಎರಡು ಪುಸ್ತಕ.
ಅಮ್ಮನ ಪ್ರೀತಿ, ಅಮ್ಮನ ಪ್ರೀತಿ ಏನು ಅಂತ.